ಗದಗ ಜಿಲ್ಲೆ ಶಿರಹಟ್ಟಿ ತಾಲೂಕಿನ ಮಾಗಡಿ ಗ್ರಾಮದಲ್ಲಿ ರೈತರು ಬೆಳೆದ ಕಡಲೆ ಬೆಳೆಯ ಮೇವಿನ ಬಣವೆಗೆ ಯಾರೋ ದುಷ್ಕರ್ಮಿಗಳು ಬೆಂಕಿ ಹಚ್ಚಿ ಅಟ್ಟಹಾಸ ಮೆರೆದಿದ್ದಾರೆ. ಮಾಗಡಿ ಗ್ರಾಮದ ರೈತ ತಿಪ್ಪಣ್ಣ ಬಸಪ್ಪ ಗೋಡಿ ಇವರ ಹೊಲದ ಸರ್ವೆ ನಂಬರ್ ನೂರ ಎಪ್ಪತ್ತಾರು ಬಾರ್ ನಾಲ್ಕರಲ್ಲಿ ಬೆಳೆದ ಸುಮಾರು ಎರಡು ಎಕರೆಗೂ ಹೆಚ್ಚು ಜಮೀನಿನಲ್ಲಿ ಬೆಳೆದ ಕಡಲೆ ಬೆಳೆ ಬಣವೆಯನ್ನ ಮಾಗಡಿ ಗ್ರಾಮದ ಹೊರವಲಯದಲ್ಲಿರುವ ಹೊಲದಲ್ಲಿ ಶೇಖರಿಸಲಾಗುತ್ತಿತ್ತು. ಯಾರೋ ದುಷ್ಕರ್ಮಿಗಳು ನಿನ್ನೆ ಸಾಯಂಕಾಲ ಏಳರ ಸುಮಾರಿಗೆ ಈ ಕಡಲೆ ಬೆಳೆ ಬಣವಿಗೆ ಬೆಂಕಿ ಹಚ್ಚಿದ್ದಾರೆ ಅಂತ ಸ್ಥಳೀಯರು ಅನುಮಾನ ವ್ಯಕ್ತಪಡಿಸುತ್ತಿದ್ದಾರೆ. ಈ ಬಣವಿಗೆ ಬೆಂಕಿ ಹತ್ತಿದ್ದನ್ನು ನೋಡಿದ ಸ್ಥಳೀಯರು ಬೆಂಕಿ ನಂದಿಸಲು ಗ್ರಾಮದ ಹೊರವಲಯದಲ್ಲಿರುವ ಜಮೀನಿಗೆ ಬರುವಷ್ಟರಲ್ಲಿ ಸುಮಾರು ಎರಡು ಎಕರೆ ಕಡಲೆ ಬಣವಿ ಭಾಗಶಃ ಸುಟ್ಟು ಹೋಗಿತ್ತು. ಇದರಿಂದ ರೈತ ತಿಪ್ಪಣ್ಣ ಬಸಪ್ಪ ಗೋಡಿ ದಿಗ್ಭ್ರಾಂತನಾಗಿದ್ದಾನೆ. Basavaraj Navalgund, N K S T V four, Shirahatti.
ನಿಮ್ಮ ಹೆಸರು ಏನು ರೀ? ತಿಪ್ಪಣ್ಣ.
ಈ ಹೊಲದ ರೈತರು
ಹಾಂ, ತಿಪ್ಪಣ್ಣ ಬಸಪ್ಪ ಗೋಡಿ.
ಮಾಲಕ್ರಿ, ಹೊಲದ ಮಾಲಕರು
ಯಾವ ಊರು ರೀ?
ಇದಾವ್ರಿ ಮಾಗಡಿ.
ಮಾಗಡಿ ಅಲ್ರಿ, ಮಾಗಡಿದೇನು ರೀ ಅದು? ಹಾಂ.
ಅವ ನಾ ನಾ ಹೋಗೋ ಮುಂದೆ ಇಲ್ಲೇ ಕುಂತಿದ್ನಿ ಇನ್ನ ಅವಾಗ.